ಐದನೇ ತರಗತಿ ಕನ್ನಡ ನಾನು ಮತ್ತು ಹುಂಚಿಮರ. ನಾನು ದಾರಿಯಲ್ಲಿ ನಡೆದು ಹೋಗುತ್ತಿದ್ದೆ. ನನ್ನ ಬೂಟುಗಳು ಇದ್ದಕ್ಕಿದ್ದಂತೆ ನಿಂತು ಹೋದವು. ಮೆಲ್ಲನೆ ಕೆಳಗೆ ನೋಡಿದರೆ ಆಹಾ, ಹುಂಚಿ ಹೂವು! ನೆಲದ ತುಂಬ ಹಳದಿಯ ಹುಂಚಿ ಹೂಗಳ ರಾಶಿ ರಾಶಿ. ಹುಂಚಿ ಮರ ಅಂದರೆ ಹುಣಸೆ ಮರ. ಚಿಕ್ಕವನಿದ್ದಾಗ ನನಗೊಂದು ವಿಚಿತ್ರ ಹವ್ಯಾಸವಿತ್ತು. ಅದೆಂದರೆ ಹುಂಚಿ ಹೂವು ತಿನ್ನುವುದು. ಎಳೆಯ ಹಲ್ಲುಗಳಿಂದ ಹುಂಚಿ ಹೂವುಗಳನ್ನು ಬಕಬಕ ತಿನ್ನುವ ಬಕಪಕ್ಷಿ ನಾನಾಗಿದ್ದೆ. ಜುಮ್ಮೆಂದಾಗಲೇ ಹಲ್ಲು ಚಳಿತೆಂದು ಗೊತ್ತಾಗುತ್ತಿತ್ತು. ಹುಣಸೆ ಮರದ ಹೂವು ಹುಳಿಯಾಗಿರುತ್ತಲ್ವ, ಭಾಳ ಹುಳಿ ತಿಂದರೆ ಹಲ್ಲು ಜುಮ್ಮ ಜುಮ್ಮೆಂತ ಅನಿಸತ್ತೆ. ನನ್ನ ಬಾಯಿಯಲ್ಲಿ ನೀರೂರಿತು. ಮೆಲ್ಲನೆ ಬಗ್ಗಿ ಐದಾರು ಹುಂಚಿ ಹೂವುಗಳನ್ನು ಆರಿಸಿಕೊಂಡು ತಿನ್ನುವಾಸೆ ಮೂಡಿತು. ಆದರೆ ನಾನೀಗ ಪುಟ್ಟ ಹುಡುಗನಲ್ಲ, ದೊಡ್ಡವ. ಮತ್ತೆ ಆ ಮರದ ಹತ್ರ ಅವ್ರು ಬಂದಾಗ ಅವರಿಗೆ ಮತ್ತೆ ಆ ಹುಂಚಿ ಮರದ ಹೂವುಗಳನ್ನು ತಿನ್ನಬೇಕು ಅಂತ ಆಸೆ ಆಯಿತು. ಅವರು ಆವಾಗ ಅವರು ಚಿಕ್ಕ ಹುಡುಗ ಇದ್ದಾಗ ತಗೊಂಡು ತಿಂತಾಯಿದ್ರು. ಈಗ ಅವರು ದೊಡ್ಡವರಾಗಿದ್ದಾರೆ. ಅವರಿಗೀಗ ದೊಡ್ಡವರಾಗಿರೋದ್ರಿಂದ ಅವರಿಗೆ ಅದನ್ನು ತೆಗೆದುಕೊಂಡು ತಿನ್ನಲು ನಾಚಿಕೆ ಆಗ್ತಾ ಇದೆ. ನಾನೀಗ ದೊಡ್ಡವನಾಗಿದ್ದೇನೆ, ಮುಂಚೆ ಥರ ಇರೋಕ್ಕಾಗಲ್ಲ. ದೊಡ್ಡ ಪರಾಗದವ. ಪ್ಯಾಂಟು ಬೂಟು ಇಂಥ ಕಾಲದಲ್ಲಿ, ಅದೂ ರಸ್ತೆಯಲ್ಲಿ ನಿಂತು ನಾನು ಹುಂಚಿ ಹೂವು ಆರಿಸಿದರೆ ಜನ ಏನಂದಾರು? ಅದನ್ನು ಅಲ್ಲೇ ಬಿಟ್ಟೆ. ಜನ ಏನು ಅನ್ಕೊತಾರೆ ಅಂದು ಅವರು ಅದನ್ನು ಅಲ್ಲೇ ಬಿಟ್ಟರು. ಬೂಟ್ ಕಟ್ ಕಟ್ ಊರುತ್ತಾ ಮುಂದೆ ಸಾಗಿದೆ. ಒಂದು ವಾರದ ಅನಂತರ ಅದೇ ಹುಣಸೆ ಮರದ ಕೆಳಗಿನಿಂದ ಹೋಗುವಾಗ ಸ್ವಲ್ಪ ಬಲಿತ ಎಳನಾಗರಕಾಯಿಗಳು ಕಂಡವು. ಕೆಲವು ಹುಡುಗರು ಹುಂಚಿಮರಕ್ಕೆ ಕಲ್ಲು ಎಸೆದು ನಾಗರಕಾಯಿ ಬೀಳಿಸಿ ತಿನ್ನುತ್ತಿದ್ದರು. ನನ್ನ ಬಾಯಲ್ಲಿ ಹಂಡೆ ನೀರು ಜೆಲ್ಲೆಂದು ಚಿಮ್ಮಿತು. ಆ ಹುಡುಗರಿಗೆ ಜಬರಿಸುವ ನೆಪದಲ್ಲಿ ನಿಂತು ಅವರಿಗಂದೆ, ಲೇ ಲೇ ಕಲ್ಲು ಹೊಡಿಬ್ಯಾಡ್ರಿ, ಯಾರ ತಲೆ ಒಡಿಬೇಕಂತ ಮಾಡಿದ್ದೀರಿ? ಇವರು ಮತ್ತೆ ಒಂದು ವಾರದ ನಂತರ ಅದೇ ದಾರಿಯಲ್ಲಿ ಸಾಗುವಾಗ ಹುಣಸೆ ಮರದ ಕೆಳಗೆ ಕೆಲವು ಹುಡುಗರು ಆ ಹುಣಸೆ ಮರಕ್ಕೆ ಕಲ್ಲೊಡೆದು ಹುಣಸೆಕಾಯಿಯನ್ನು ಬೀಳಿಸಿ ತಿನ್ನೋಕ್ಕೆ ತಿನ್ನಬೇಕು ಅಂದ್ಕೊಂಡಿದ್ರು. ಆದರೆ ಇವರು ಆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಆ ಹುಡುಗರಿಗೆ ಜೋರು ಮಾಡಿದ್ರು, ಕಲ್ಲು ಎಸಿಬೇಡಿ, ಅದು ಯಾರಿಗಾರು ತಾಗತ್ತೆ. ನನ್ನ ಗದರಿಕೆಗೆ ಆ ಹುಡುಗರು ಅಂಜಿ ದಿಕ್ಕಾಪಾಲಾಗಿ ಓಡಿಬಿಟ್ಟರು. ಅಯ್ಯಯ್ಯೋ, ಅದೇ ಅವರು ತೂರಿದ ಕಲ್ಲು ನೇರವಾಗಿ ನನ್ನ ತಲೆಗೆ ಬಡಿ ಬಡಿದಿದ್ದರೂ ನಾನು ಬೇಡ ಅನ್ನುತ್ತಿರಲಿಲ್ಲ. ಅಷ್ಟು ಪ್ರೀತಿ ನನಗೆ ಹುಂಚಿಕಾಯಿಯ ಮೇಲೆ. ಅವರಿಗೆ ಹುಂಚಿಕಾಯಿ ಅಂದರೆ ಬಹಳ ಇಷ್ಟ. ಸ್ವಲ್ಪ ದಿನಗಳ ಅನಂತರ ಅದೇ ಮರದ ದಾರಿಗೆ ಬಂದೆ. ಅಬ್ಬಾ, ಇನ್ನೂ ಒಂದು ವಿಚಿತ್ರ ಕಂಡೆ. ಹುಂಚಿ ಗಿಡದ ಇಳಿಬಿದ್ದ ಉದ್ದ ಟೊಂಗೆಗಳನ್ನು ಹಿಡಿದು ಕೆಲವು ಹುಡುಗಿಯರು ಜೋಕಾಲಿ ಜೀಕುತ್ತಿದ್ದರು. ಒಂದು ಕ್ಷಣ ನಿಂತೆ. ಹೌದು, ನಾನು ಚಿಕ್ಕವನಿದ್ದಾಗ ಹೀಗೆಯೇ ಜೋಕಾಲಿ ಜೀಕುತ್ತಿದ್ದೆ. ಆ ಹುಣಸೆ ಮರದಲ್ಲಿ ಮತ್ತೆ ಸ್ವಲ್ಪ ದಿನದ ನಂತರ ಅದೇ ದಾರಿಯಲ್ಲಿ ಹೋಗ್ಬೇಕಾದ್ರೆ ಕೆಲವು ಹುಡುಗಿಯರು ಆ ಹುಣಸೆ ಮರದ ಟೊಂಗೆಗೆ ಜೋಕಾಲಿಯನ್ನು ಕಟ್ಟು ಕಟ್ಟಿ ಆಟ ಆಡ್ತಿದ್ರು. ಇದನ್ನು ನೋಡಿ ಅವರಿಗೆ ಅವರು ಚಿಕ್ಕ ವಯಸ್ಸಿನಲ್ಲೂ ಜೋಕಾಲಿ ಆಡುತ್ತಿದ್ದುದು ಅವರಿಗೆ ನೆನಪಾಯಿತು. ಎರಡು ಮೂರು ವಾರ ದಾಟಿದವು. ಆ ಹುಂಚಿ ಮರದ ಬಳಿಗೆ ಬಂದಾಗ ಅಲ್ಲಿ ಹಬ್ಬದ ವಾತಾವರಣ. ಕಾರಣ ಡೋರೆ ಹುಣಸೆ. ಅಂದರೆ ಇತ್ತ ಕಾಯಿ ಹುಣಸೆಯೂ ಅಲ್ಲ, ಅತ್ತ ಹಣ್ಣು ಹುಣಸೆಯೂ ಅಲ್ಲ. ಇದರ ಮಧ್ಯದ ಹಂತದ ಹಳದಿ ಹಸಿರು ಬಣ್ಣದ ಡೋರೆ ಹುಣಸೆ ಹಣ್ಣು ಒಂದು ವಿಶಿಷ್ಟ ರುಚಿಯ ಹಣ್ಣು. ಈ ಹಣ್ಣಿನ ಅದ್ಭುತ ರುಚಿಯು ಆಪೂಸ್ ಮಾವಿನ ಹಣ್ಣಿನ ರುಚಿಗಿಂತ ಮೇಲು. ಈ ಡೋರೆ ಹುಣಸೆ ಅಂದರೆ ಇನ್ನೂ ಇತ್ತ ಕಾಯಿಯೂ ಇನ್ನೂ ಆಗಿರಲಿಲ್ಲ, ಇತ್ತಲಾಗಿ ಇನ್ನೂ ಹಣ್ಣು ಆಗಿರೋದಿಲ್ಲ. ಅದರ ಮಧ್ಯದ ಮಧ್ಯ ಸ್ಥಿತಿಯನ್ನು ನಾವು ಡೋರೆ ಹಣ ಹುಣಸೆ ಅಂತ ಕರಿತೀವಿ. ಇದು ತಿನ್ನಲು ಬಹಳ ರುಚಿಯಾಗಿರುತ್ತೆ. ಆ ಹುಂಚಿ ಮರದ ತುಂಬ ಈ ಡೋರೆ ಹುಣಸೆ ತುಂಬ ತುಂಬ ಬಿಟ್ಟಿದ್ವು. ಮತ್ತೊಂದು ವಾರ ಕಳೆಯಿತು. ಆ ಹುಣಸೆ ಮರದ ಹತ್ತಿರ ಒಂದು ದುಂಡಾದ ಬಂಡೆಕಲ್ಲು ಇತ್ತು. ನಾನು ಸಂಜೆ ಗಾಳಿ ಸೇವಿಸುವ ನೆಪ ಮಾಡಿಕೊಂಡು ಅಲ್ಲಿ ಹೋಗಿ ಕುಳಿತೆ. ಅಲ್ಲಿ ಮರಕಟಿ ಮರಕುಟಿಗನ ಹಕ್ಕಿ, ಕಾಗೆ, ಗುಬ್ಬಿ, ಮೈನಾ, ಟಿಟಿಬ್ಬ ಮುಂತಾದ ಪಕ್ಷಿಗಳು ಕಾಣಿಸಿಕೊಂಡವು. ಆ ಹಕ್ಕಿ ಮಿತ್ರರೊಂದಿಗೆ ಮಾತನಾಡಿದೆ. ಅವೆಲ್ಲವೂ ನನಗೆ ಹುಣಸೆ ಮರದಲ್ಲಿ ಹಾಡಿ ನಲಿಯುತ್ತಿದ್ದವು. ಸಂಜೆ ಆದಮೇಲೆ ಪಕ್ಷಿಗಳೆಲ್ಲವೂ ತಮ್ಮ ಗೂಡಿಗೆ ಬರ್ತವೆ. ಹಾಗಾಗಿ ಆ ಮರದಲ್ಲಿ ಅನೇಕ ಪಕ್ಷಿಗಳು ಗೂಡು ಕಟ್ಟಿದ್ವು. ಅವೆಲ್ಲವೂ ಸಂಜೆಯ ಹೊತ್ತಿನಲ್ಲಿ ಹಾಡ್ತಾ ಇದ್ವು. ಕತ್ತಲೆಯಾಗುತ್ತಾ ಬಂತು. ತಂಗಾಳಿ ಬೀಸಿತು. ಅಲ್ಲಿಂದ ಎದ್ದೆ. ಹುರಿದ ಹುಂಚಿಕಪ್ಪ ಕುಟುಂ ಕುಟುಂ ಎಂದು ತಿಂದದ್ದು ನೆನಪಾಯಿತು. ಹುಂಚಿ ಹಣ್ಣಿನ ಜೊತೆಗೆ ಉಪ್ಪು, ಜೀರಿಗೆ, ಬೆಲ್ಲ ಬೆರೆಸಿ ಕುಟ್ಟಿ ಉಂಡೆ ಮಾಡಿ ಕಡ್ಡಿಗೆ ಸಿಕ್ಕಿಸಿ ಚೂರು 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 ಚೀಪಿದ ನೆನಪು ಮರುಕಳಿಸಿತು. ಹೀಗೆ ಹುಂಚಿ ಮರದೊಂದಿಗಿನ ನನ್ನ ಸಂಬಂಧ ಎಂದೆಂದಿಗೂ ಮರೆಯಾಗಲಾರದು ಮರೆಯ ಮರೆಯಲಾರದ್ದು. ಹುಣಸೆ ಹಣ್ಣಿಗೆ ನಾವು ಸಹ ಉಪ್ಪು ಮತ್ತು ಜೀರಿಗೆ ಹಾಕಿ ಕುಟ್ಟಿ ಅದನ್ನು ರೌಂಡ್ ಶೇಪ್ ಮಾಡಿ ಅದನ್ನು ಒಂದು ಕಡ್ಡಿಗೆ ಸಿಗಿಸ್ಕೊಂಡು ತಿಂತಿದ್ವಲ್ಲ, ಅದೇ ರೀತಿ ಇವರು ಸಹ ಆ ಅವರಿಗೆ ಅವರು ತಿಂದ ನೆನಪು ಆಯಿತು. ಮತ್ತೆ ಹಲವಾರು ವಾರಗಳು ಕಳೆದ ಮೇಲೆ ನಾನು ಅದೇ ದಾರಿಯಲ್ಲಿ ಹೊರಟಿದ್ದೆ. ಆ ದೊಡ್ಡ ಹುಣಸೆ ಮರವಿದ್ದ ಸ್ಥಳಕ್ಕೆ ನಾನು ಬಂದಾಗ ಸುತ್ತಲೂ ನೋಡ ನೋಡಿದೆ ಆ ಮರವೇ ಕಾಣೆಯಾಗಿತ್ತು. ಆ ಮರದ ಸಾವಿರಾರು ಟೊಂಗೆಗಳ ಜಾಗದಲ್ಲಿ ಬರಿಯ ಬೋಳು ಮುಗಿಲು ಮಾತ್ರ ಕಾಣಿಸುತ್ತಿತ್ತು. ಸ್ವಲ್ಪ ದಿನ ಬಿಟ್ಟು ಅದೇ ದಾರಿಯಲ್ಲಿ ಬಂದಾಗ ಅವರಿಗೆ ಆ ಮರ ಕಾಣಿಸ್ಲಿಲ್ಲ. ಎದೆ ಜೋರಾಗಿ ಬಡಿದುಕೊಂಡಿತು. ಅಲ್ಲಿ ಆಟವಾಡುತ್ತಿದ್ದ ಒಬ್ಬ ಹುಡುಗನನ್ನು ಕರೆದು ಕೇಳಿದೆ, ಏ ತಮ್ಮ, ಇಲ್ಲಿ ಹುಂಚಿ ಮರ ಇತ್ತಲ್ಲ, ಏನಾಯಿತು? ಆತ ಸಪ್ಪೆ ಮುಖ ಮಾಡಿಕೊಂಡು ಹೇಳಿದ, ಕಡಿದರು, ಕಡಿದು ಬಿಟ್ಟರು. ಕಡಿದರೆ? ಯಾಕೆ ಯಾಕೆ ಒಂದೇ ಉಸಿರಿನಲ್ಲಿ ಕೇಳಿದೆ. ಹುಂಚಿ ಮರದಲ್ಲಿ ದೆವ್ವಗಳು ಇರುತ್ತಾವಂತೆ. ಇದರಲ್ಲಿ ದೆವ್ವ ವಾಸ ಮಾಡಿತ್ತಂತೆ, ಅದಕ್ಕೆ ಕಡಿದು ಬಿಟ್ರು ಸಾವ್ಕಾರ್ರು. ಈ ಆ ಹುಡುಗ ಆಕಾಶವನ್ನು ನೋಡುತ್ತಾ ಕಂಗಾಲಾಗಿ ನಿಂತುಬಿಟ್ಟನು. ಮೇಲೆ ಬಿಸಿಲು, ಕೆಳಗೆ ಬೋಳು ನೆಲ. ಅಷ್ಟು ಕಾಲ ನಾನು ಪ್ರೀತಿಸುತ್ತಿದ್ದ ಹುಣಸೆ ಮರ ಅಂದು ಕಾಣದಾಗಿತ್ತು. ಮೂಢನಂಬಿಕೆಗೆ ಬಲಿಯಾಗಿತ್ತು. ಎಲ್ಲೋ ದೂರದಿಂದ ಅದೇ ಹುಣಸೆ ಮರ ಕೂಗಿಕೊಂಡಂತೆ ಭಾಸವಾಯಿತು. ಮನುಷ್ಯರು ಯಾಕೆ ಹೀಗೆ ಮಾಡುತ್ತಾರೆ? ಏನು ಮಾಡಿದ್ದಾರೆ? ಮೂಢನಂಬಿಕೆ ಹೇಳ್ತಾರಲ್ವಾ, ಹುಣಸೆ ಮರದಲ್ಲಿ ದೆವ್ವಗಳು ವಾಸ ಮಾಡ್ತವೆ ಅನ್ನೋ ಮೂಢನಂಬಿಕೆಯಿಂದ ಅಲ್ಲಿ ದೆವ್ವ ಇದೆ ಅಂದ್ಕೊಂಡು ಆ ಮಣ ಮರವನ್ನು ಕಡಿದು ಬಿಟ್ಟಿದ್ದಾರೆ. ಈ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಹುಂಚಿ ಹೂವು ಮೊದಲನೇ ಪ್ರಶ್ನೆ, ಹುಂಚಿ ಹೂವು ತಿನ್ನುವುದರಿಂದ ಹಲ್ಲುಗಳು ಏನಾಗುತ್ತವೆ? ಹುಂಚಿ ಹೂವು ತಿನ್ನುವುದರಿಂದ ಏನಾಗುತ್ತದೆ? ಹುಂಚಿ ಹೂವು ತಿನ್ನುವುದರಿಂದ ಹಲ್ಲುಗಳು ಜುಮ್ಮೆನ್ನುತ್ತಿದ್ದವು.
ಡೋರೆ ಹುಣಸೆ ಎಂದರೇನು? ಡೋರೆ ಹುಣಸೆ ಅಂದರೆ ಇತ್ತ ಕಾಯಿ ಹುಣಸೆಯೂ ಅಲ್ಲ, ಅತ್ತ ಹಣ್ಣು ಹುಣಸೆಯೂ ಅಲ್ಲ, ಇದರ ಮಧ್ಯದ ಹಂತದ ಹಳದಿ ಹಸಿರು ಬಣ್ಣದ ಹುಣಸೆ ಹಣ್ಣು. ಮೂರನೇ ಪ್ರಶ್ನೆ, ಹುಂಚಿ ಮರದ ಟೊಂಗೆಗಳನ್ನು ಹಿಡಿದು ಹುಡುಗಿಯರು ಏನು ಮಾಡುತ್ತಿದ್ದರು? ಹುಂಚಿ ಮರದ ಟೊಂಗೆಗಳನ್ನು ಹಿಡಿದು ಹುಡುಗಿಯರು ಜೋಕಾಲಿ ಆಡುತ್ತಿದ್ದರು. ನಾಲ್ಕನೇ ಪ್ರಶ್ನೆ, ಹುಂಚಿ ಮರದ ಬಳಿಯಲ್ಲಿ ಹಬ್ಬದ ವಾತಾವರಣವಿರಲು ಯಾರು ಕಾರಣವಾದರು? ಯಾರು ಕಾರಣ? ಹುಂಚಿ ಮರದ ಬಳಿಯಲ್ಲಿ ಹಬ್ಬದ ವಾತಾವರಣವಿರಲು ಡೋರೆ ಹುಣಸೆ ಕಾರಣವಾಗಿತ್ತು. ಮೂಢನಂಬಿಕೆಗೆ ಯಾವುದು ಬಲಿಯಾಗಿತ್ತು? ಐದನೇ ಪ್ರಶ್ನೆ, ಮೂಢನಂಬಿಕೆಗೆ ಯಾವುದು ಬಲಿಯಾಗಿತ್ತು? ಮೂಢನಂಬಿಕೆಗೆ ಹುಂಚಿ ಮರ ಬಲಿಯಾಗಿತ್ತು. ಈಗೂ ಕೆಲವೊಂದು ಮೂಢನಂಬಿಕೆಗಳು ಇದೆ. ಅದಕ್ಕೆ ನಾವು ಯಾವುದೇ ಎಲ್ಲವೂ ಮೂಢನಂಬಿಕೆಯಾಗಿರಲ್ಲ, ಅದರಲ್ಲಿ ವೈಜ್ಞಾನಿಕವಾದ ಅಂಶಗಳು ಇರುತ್ತೆ. ನಾವು ಯಾವುದನ್ನು ಸರಿ ಸರಿ ಯಾವುದು ತಪ್ಪು ಅನ್ನೋದನ್ನು ತಿಳುವಳಿಕೆ ನಮಗೆ ಇರಬೇಕು. ಈ ಈ ತಿಳುವಳಿಕೆ ಇಲ್ಲದ ಕಾರಣ ಹುಂಚಿ ಮರ ಏನಾಯಿತು? ಮೂಢನಂಬಿಕೆಗೆ ಬಲಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್.